ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೆಯ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಅಲಂಕಾರಿಕವಾಗಿ ಏನೆಲ್ಲ ಉಪಯೋಗಿಸ್ಕೊಂಡಿದ್ದೆ ನೋಡ್ತಾ ಇರ್ಬೋದು. ಗೋಧಿ ಗರ್ಕೆನ ಬೆಳೆಸಿದ್ದೆ. ಅದನ್ನು ಹೇಗೆ ಬೆಳೆಸೋದು ಅಂತ ಈ ವರ್ಷ ನಾನು ಅದನ್ನು ಬೆಳೆಸೋದಕ್ಕೆ ಪ್ಲೇಟಿಗೆ ಹಾಗೆಯೇ ಪಾಟಿಗೆ ಹಾಕುವಾಗ ವಿಡಿಯೋನ ಮಾಡ್ಕೊಂಡಿದ್ದೀನಿ. ತುಂಬಾ ಸಿಂಪಲ್. ಒಂದು 8 ದಿನ ಮೊದಲು ಹಬ್ಬಕ್ಕಿಂತ ಮುಂಚೆ ಗೋಧಿನ ತರಿಸ್ಬಿಟ್ಟು ನೆನೆ ಹಾಕಿ ಮಾಮೂಲಿ ಮೊಳಕೆ ಕಾಳೆಲ್ಲ ಹೇಗೆ ಮೊಳಕೆ ಕಟ್ತೀವಿ ಆ ರೀತಿ ಯಾವುದೇ ಬಟ್ಟೆಗೆ ಗಂಟು ಹಾಕೋದು ಬೇಡ, ಜಸ್ಟ್ ನೀರನ್ನು ಸೋರು ಹಾಕಿಬಿಟ್ಟು ಒಂದು ಓವರ್ ನೈಟ್ ಇಟ್ಟರೆ ನೆಕ್ಸ್ಟು ಮೊಳಕೆ ಬಂದಿರುತ್ತೆ. ಮೊಳಕೆ ಬಂದಿರೋದನ್ನು ಈ ರೀತಿ ಯಾವುದಾದ್ರೂ ಪಾಟ್ಸು ಪ್ಲೇಟ್ಗಳನ್ನ ನೀವು ಹಬ್ಬಕ್ಕಂತಲೇ ಬಳಸೋದಕ್ಕೆ ಇಟ್ಕೊಂಡಿದ್ದೀವಿ. ಹಬ್ಬ ಆದಮೇಲೆ ಇದನ್ನು ತೆಗೆದುಬಿಟ್ಟು ಮತ್ತೆ ವಾಶ್ ಮಾಡಿ ಎತ್ತಿಟ್ಕೊತೀವಿ. ಇವಾಗ ಹೇಗೆ ಅದನ್ನು ಹಾಕ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊತೀನಿ. ತುಂಬ ಜನಕ್ಕೆ ಯೂಸ್ಫುಲ್ ಆಗಬಹುದು. ಬನ್ನಿ ನೋಡೋಣ. ಫಸ್ಟಿಗೆ ನಾನು ಚೆನ್ನಾಗಿ ಉದುದ್ರಾಗಿರ್ತಕ್ಕಂತಹ ಮಣ್ಣನ್ನು ತಗೊಂಡಿದ್ದೀನಿ. ಹಾಗೆಯೇ ಮೊಳಕೆ ಕಟ್ಟಿರ್ತಕ್ಕಂತಹ ಗೋಧಿ ಮಣ್ಣು ಹಾಕೋದಕ್ಕೆ ಒಂದು 2 ಪಾಟು ಹಾಗೆ ಪ್ಲೇಟ್ಗಳನ್ನು ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ನಿಮಗೆ ಮೊಳಕೆ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿತ್ತು ಗೋಧಿ ಮೊಳಕೆ. ಈ ರೀತಿ ಮೊಳಕೆ ಬಂದರೆ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಹಬ್ಬದ ದಿನ ದೇವ್ರ ಮನೇಲಿಟ್ಟು ಅಲಂಕಾರಿಕವಾಗಿ ಬಳಸಿದ್ರೆ ಹಬ್ಬದ ದಿನ ತುಂಬಾ ಖುಷಿ ಕೊಡುತ್ತೆ. ನಾವೇ ಮಾಡಿರೋದಂತಂದರೆ ಹೆಚ್ಚು ಖುಷಿ ಕೊಡುತ್ತಲ್ವ, ಹಾಗಾಗಿ ನನಗೆ ಪರ್ಸ್ನಲಾಗಿ ಈ ರೀತಿ ಕೆಲಸಗಳನ್ನು ಮಾಡೋದಕ್ಕೆ ತುಂಬಾ ಖುಷಿ ಕೊಡುತ್ತಂತಲೇ ಹೇಳ್ಬೋದು. ಗಿಡಗಳಾಗಿರ್ಬೋದು ಅಥವಾ ಹಬ್ಬಗಳಲ್ಲಿ ಈ ರೀತಿ ಇನೋವೇಟಿವ್ ಆಗಿ ಏನಾದರೂ ಮಾಡಿದ್ರೆ ಸಖತ್ ಖುಷಿಯಾಗತ್ತೆ ನನಗೆ ನೋಡೋದಕ್ಕೆ. ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತಲ್ವೇ. ಹಾಗಾಗಿ ಅಮ್ಮನ ಜೊತೆ ಏನೋ ಕಾನ್ವರ್ಸೇಷನನ್ನು ಮಾಡಿಕೊಂಡು ನಾನು ಈ ಕೆಲಸ ಮಾಡ್ತಾಯಿದ್ದೆ. ಏನಕ್ಕೆ ವಿಡಿಯೋ ರೆಕಾರ್ಡ್ ಮಾಡಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಬಾರ್ದು, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ವ್ಲಾಗನ್ನು ಮಾಡಿದ್ದೀನಿ. ನೋಡೋಣ, ಆದರೆ ಇವತ್ತೇ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಒಂದಿನ ಲೇಟ್ ಆಗಬಹುದು. ಪಾಪು ಇದ್ದಾನೆ, ಅವನನ್ನು ಕೂಡ ನೋಡ್ಕೊಬೇಕು. ನನ್ನ ಮಗಳಿದ್ದಾಳೆ, ಅವಳನ್ನು ಕೂಡ ಕೇರ್ ಮಾಡಬೇಕು. ಹಾಗಾಗಿ ವ್ಲಾಗ್ಗಳನ್ನು ಕನ್ಸಿಸ್ಟೆನ್ಸಿಯಾಗಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇವಾಗ 2 ಡೇಸ್ಗೆ ಒನ್ಸ್ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ವಿಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮಣ್ಣು ಆದಷ್ಟು ಕ್ಲೀನಾಗಿ ಉದುದ್ರಾಗಿರ್ತಕ್ಕಂತಹ ಮಣ್ಣನ್ನು ತಗೊಂಡ್ರೆ ಪಾಟಿಗೆ ಹಾಕೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಅಮ್ಮ ಪಾಟಿಗೆ ಹಾಕೋದಕ್ಕೆ ಅಂತಲೇ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದರು. ಅದನ್ನು ಒಂದು ಮುಕ್ಕಾಲು ಪಾಟಷ್ಟು ತುಂಬ್ಕೊತಾ ಇದ್ದೀನಿ. ಮತ್ತು ಗೋಧಿ ಹಾಕಿ ಅದ್ರ ಮೇಲೆ ತೆಳ್ಳಗೆ ಮಣ್ಣನ್ನು ಉದುರಿಸ್ಬೇಕು. ಹಾಗಾಗಿ ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ.
ಅಮ್ಮನ ಕೈಲಿ ಪಾಪುನ ಕೊಟ್ಟಿದ್ದೆ. ಅಮ್ಮ ಪಾಪು ಎತ್ಕೊಂಡು ಒಳಗಡೆ ಹೋಗ್ತಾ ಇದ್ದಾರೆ ಗಾಳಿ ಅಂತ ಹೇಳಿಬಿಟ್ಟು ಕ್ಯಾಪೆಲ್ಲ ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿ. ಅವನಿಗೂ ಕೂಡ ಹೊರಗಡೆ ಕೂರಿಸ್ಕೊಂಡ್ರೆ ಗ್ರೀನೆಲ್ಲ ನೋಡ್ತಿರ್ತಾನಲ್ವ, ಅವನಿಗೂ ಖುಷಿ ಆಗತ್ತಂತ ಅನಿಸುತ್ತೆ. ಎಲ್ಲ ಕಡೆ ನೋಡ್ತಾ ಇರ್ತಾನೆ, ಅಬ್ಸರ್ವ್ ಮಾಡ್ತಾನೆ, ನಗ್ಸಿದ್ರೆ ನಗ್ತಾನೆ. ನನ್ನ ಮಗಳು ನೋಡ್ತಾ ಇರ್ಬೋದು, ಕೂತ್ ಕಡೆ ಕೂರ್ತಾ ಇಲ್ಲ, ನಿಂತ ಕಡೆ ನಿಲ್ತಾ ಇಲ್ಲ. ಎಲ್ಲ ಪಾಟ್ಗಳಿಗೂ ಮುಕ್ಕಾಲು ಭಾಗ ಮಣ್ಣು, ಪ್ಲೇಟ್ಗೂ ಅಷ್ಟೇ ಪಾಟಿಗೂ ಅಷ್ಟೇ ಒಂದು ಮುಕ್ಕಾಲು ಭಾಗ ಮಣ್ಣನ್ನು ತುಂಬಿಸ್ಕೊಂಡ್ಬಿಟ್ಟು ಗೋಧಿನ ಹಾಕಬೇಕಾಗತ್ತೆ. ಇದ್ರದ್ದು ಎರಡೆರಡು ಬೆನಿಫಿಟ್ಸ್ ಇದೆ ಅಂತಲೇ ಹೇಳಬಹುದು. ಹಬ್ಬದ ದಿನ ಅಲಂಕಾರಿಕವಾಗೂ ಕೂಡ ಇದನ್ನು ಬಳಸ್ಕೊಬಹುದು. ಅದರ ಜೊತೆಗೆ ನಾವು ಹಬ್ಬ ಆದಮೇಲೆ ನೆಕ್ಸ್ಟ್ ಡೇ ದೇವ್ರನ್ನೆಲ್ಲ ನಾವು ಹಿಂದಿನ ದಿನವೇ ಕಲಶವನ್ನು ಕದಲ್ಸಿಟ್ಟಿದ್ರೆ ನೆಕ್ಸ್ಟ್ ಡೇ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಇದನ್ನೆಲ್ಲ ಪಾಟನ್ನು ರಿಮೂವ್ ಮಾಡೋದಕ್ಕೂ ಮುಂಚೆ ನಾವು ಈ ಗೋಧಿ ಹುಲ್ಲನ್ನು ತಗೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನೋಡೋಣ, ಸಾಧ್ಯ ಆದರೆ ನಾನು ಅದನ್ನು ಕೂಡ ಹಬ್ಬ ಆದಮೇಲೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಯಾರು ಕೂಡ ಅದನ್ನು ಬಿಸಾಕೋದಕ್ಕೆ ಹೋಗಬೇಡಿ. ಗೋಧಿ ಹುಲ್ಲಿನ ಜ್ಯೂಸ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಸೆಂಟರಲ್ಲಿ ಏನಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ ಅಂತಂದರೆ, ಗಿಡ ಬಂದುಬಿಟ್ರೆ ಗಿಡನ ಅಮುಕ್ಬೇಕಾಗತ್ತೆ ಗೋಧಿ ಹುಲ್ಲನ್ನು. ಅದಕ್ಕಿಂತ ಈ ರೀತಿ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಮಾಡಿಕೊಂಡು ಒಂದು ಯಾವುದಾದ್ರೂ ಒಂದು ಕಾಲಿದು ಈ ರೀತಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಬಾಕ್ಸ್ ಏನಾದರೂ ಇಟ್ಬಿಟ್ಟು ಈ ರೀತಿ ಮಾಡೋದ್ರಿಂದ ಆ ಗ್ಯಾಪ್ ಹಾಗೆ ಉಳಿಯುತ್ತೆ. ನೀಟಾಗಿ ಗಿಡ ಬಂದಮೇಲೆ ನಾವು ಅದನ್ನು ಎತ್ತಿಬಿಟ್ಟು, ಲಾಸ್ಟ್ ಇಯರ್ ನಾನು ಆ ಗ್ಯಾಪಿಗೆ ಕಾಮಾಕ್ಷಿ ದೀಪನ ಇಟ್ಟಿದ್ದೆ. ಈ ವರ್ಷ ಒಂದು ಎರಡು ರೀತಿ ಯೋಚನೆ ಮಾಡಿದ್ದೀನಿ, ನೋಡೋಣ ಹೇಗೆ ಆಗುತ್ತೆ. ಆದಷ್ಟು ನಿಮ್ಮ ಜೊತೆಗೆ ಹಿಂದಿನ ದಿನ ಏನೆಲ್ಲ ಡೆಕೋರೇಟ್ ಮಾಡೋದಕ್ಕೆ ಬಳಸ್ತಾ ಇದ್ದೀನಿ ಅದನ್ನು ಆದಷ್ಟು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಹೇಗೆ ಆಗುತ್ತೆ ಏನು ಅಂತ. ಬಟ್ ಸದ್ಯಕ್ಕೆ ಇವತ್ತು ದೇವ್ರ ಮನೆನ ಡೆಕೋರೇಟ್ ಮಾಡೋದಕ್ಕೆ ಗೋಧಿ ಹುಲ್ಲನ್ನು ಹಾಕ್ತಾಯಿದ್ದೆ. ಹಾಗಾಗಿ ಇದನ್ನು ಒಂದು ವಾರ ಮುಂಚೆ ಶೇರ್ ಮಾಡ್ಕೊಂಡಿದ್ದೀನಿ. ಹಿಂದೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಇರ್ಬೋದು, ಕಳಸ ಹಾಗೆ ಮಡ್ಲಕ್ಕಿಗೆಲ್ಲ ಏನೇನು ಹಾಕಬೇಕು ಅನ್ನೋದನ್ನು ನಾನು ಲಾಸ್ಟ್ ಇಯರೆಲ್ಲ ಅದ್ರ ಲಾಸ್ಟ್ ಇಯರ್ ವ್ಲಾಗನ್ನು ಶೇರ್ ಮಾಡಿದ್ದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬೇಕಿದ್ದರೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ಔಟ್ ಮಾಡಿ ನೋಡಿ. ತುಂಬಾ ಯೂಸ್ಫುಲ್ ಆಗುತ್ತೆ. ಯೂಸ್ಫುಲ್ ಇನ್ಫಾರ್ಮೇಷನನ್ನು ಶೇರ್ ಮಾಡಿದ್ದೀನಿ. ಆದಷ್ಟು ನೀವು ಶೇರ್ ಮಾಡೋದ್ರಿಂದ ವೀಡಿಯೋಸ್ ತುಂಬ ಜನಕ್ಕೆ ರೀಚ್ ಆಗಿ ಹೆಲ್ಪ್ ಆಗುತ್ತೆ ಅವ್ರಿಗೂ ಕೂಡ. ಕೆಲವೊಮ್ಮೆ ಎಲ್ಲ ಗೊತ್ತಿದ್ರೂ ಒಂದೊಂದನ್ನು ಮರೆತು ಬಿಡ್ತೀವಿ, ಹಾಗೆ ಲಿಸ್ಟ್ ಔಟ್ ಮಾಡಿಕೊಂಡ್ರೆ ಏನನ್ನು ಮರೆಯೋದಿಲ್ಲ. ಹಾಗಾಗಿ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಇವಾಗ ನಾನು ಗೋಧಿನ ಮೊಳಕೆ ಕಟ್ಟಿದ್ದೆ ಅಲ್ವಾ, ಅದನ್ನು ಮಣ್ಣು ಮೇಲೆ ಈ ರೀತಿ ಉದುರಿಸ್ಕೊತಾ ಇದ್ದೀನಿ. ತೆಳ್ಳಗೆ ಉದುರಿಸಿದ್ರೆ ಸ್ವಲ್ಪ ತೆಳುವಾಗಿ ಬರುತ್ತೆ ಗಿಡಗಳು. ಈ ರೀತಿ ದಟ್ಟವಾಗಿ ಹಾಕಿದರೆ ಪಾಟ್ ನೋಡೋದಕ್ಕೆ ತುಂಬ್ಕೊಂಡಂಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಒಂದು ಸ್ವಲ್ಪ ತೆಳ್ಳಗೆ ಮಣ್ಣು ಉದುರಿಸೋಷ್ಟು ಜಾಗ ಬಿಟ್ಟು ಪ್ಲೇಟ್ಗಳಿಗೆ ಹಾಗೆ ಪಾಟ್ಗಳಿಗೆಲ್ಲ ನಾನು ಗೋಧಿಯನ್ನು ಉದುರಿಸ್ಕೊತಾ ಇದ್ದೀನಿ. ತುಂಬಾ ಈಸಿ, ಏನು ವಿತಿನ್ 20 ಮಿನಿಟ್ಸ್ ಒಳಗಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ನೀವು ಹಾಕ್ಕೊಂಬಿಡಬಹುದು. ಒಂದೇ ದಿನ ಮಾಡ್ಕೊಬೇಕು ಅಂತ ಏನಿಲ್ಲ, ಆರಾಮಾಗಿ ಮನೆಯಲ್ಲಿ ಈ ರೀತಿ ಡೆಕೋರೇಟಿವ್ ಮಾಡೋದಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆರಾಮಾಗಿ ನಾವು ಗ್ರೀನ್ ಗ್ರೀನಾಗಿರೋದನ್ನೆಲ್ಲ ಮನೆಯಲ್ಲೇ ಮಾಡ್ಕೊಬೋದು. ಕೆಲವರು ಹೊರಗಡೆ ಪಾಟ್ಸನ್ನು ಯೂಸ್ ಮಾಡಿಕೊಂಡು ಮಾಡ್ತಾರೆ. ನಾನು ಪಾಟ್ಗಳನ್ನು ದೇವ್ರ ಮನೆಗೆ ಇಡೋದಕ್ಕೆ ಹೋಗೋದಿಲ್ಲ. ಈ ರೀತಿ ಸಪ್ರೇಟಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಮಾಡಿಕೊಂಡು ಅದನ್ನು ಹಬ್ಬದ ದಿನ ದೇವ್ರ ಮನೆಯಲ್ಲಿ ಡೆಕೋರೇಟಿವ್ ಪರ್ಪಸ್ಸಾಗಿ ಯೂಸ್ ಮಾಡ್ಕೊತೀನಿ. ನಿಮ್ಮೆಲ್ರಿಗೂ ಈ ರೀತಿ ವ್ಲಾಗ್ಸ್ ಬೇಕಂದರೆ ನಾನು ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಈ ವರ್ಷ ನನಗೆ ಪಾಪು ಇರೋ ಕಾರಣ ತುಂಬ ವೀಡಿಯೋಗಳನ್ನು ವರಮಹಾಲಕ್ಷ್ಮಿ ಹಬ್ಬದ ರಿಲೇಟೆಡ್ ವ್ಲಾಗ್ಗಳನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ನೋಡೋಣ, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇದ್ದರೆ ನೆಕ್ಸ್ಟ್ ನಾನು ವ್ಲಾಗ್ಗಳನ್ನು ಕಂಟಿನ್ಯೂ ಮಾಡಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಈ ವರ್ಷ ನಾನು ಪಾಟಿಗೆ ಗೋಧಿ ಹುಲ್ಲನ್ನು ಬೆಳೆಯೋದಕ್ಕೆ ಈ ರೀತಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲೇ ಹಾಕ್ಕೊಂಡೆ. ಪ್ರತಿ ವರ್ಷ ಇದೇ ರೀತಿ ಹಾಕ್ಕೊಳ್ಳೋದು ಇಷ್ಟೇ. ಇದಾದಮೇಲೆ ಇದಕ್ಕೆ ಲೈಟಾಗಿ ನೀರನ್ನು ಸ್ಪ್ರೇ ಮಾಡಿಬಿಟ್ರೆ ಗೋಧಿ ಹುಲ್ಲನ್ನು ಬೆಳೆಸೋದಕ್ಕೆ ಪಾಟಿಗೆ ಎಲ್ಲ ರೆಡಿ ಆಗಿಬಿಡುತ್ತೆ. ಇನ್ನು ಎವ್ರಿ ಡೇ ಮಾರ್ನಿಂಗ್ ಬಿಸಿಲಿಗಿಡೋದು, ಹಾಗೆ ಸ್ವಲ್ಪ ಲೈಟಾಗಿ ನೀರನ್ನು ಸ್ಪ್ರೇ ಮಾಡ್ಕೊಳ್ಳಿ. ಈ ಗ್ಲಾಸಲ್ಲಿ ಅಥವಾ ಚೊಂಬಲ್ಲಿ ಆದಷ್ಟು ನೀರನ್ನು ಹುಯ್ಬೇಡಿ, ಯಾಕಂತಂದರೆ ನೀರು ಹೋಗಿ ಕೆಳಗಡೆ ನಿಂತ್ಕೊಂಡ್ಬಿಟ್ರೆ ಕೊಳ್ತಂಗಾಗ್ಬಿಡುತ್ತೆ. ಹಾಗಾಗಿ ಲೈಟಾಗಿ ಸ್ಪ್ರೇ ಮಾಡಿಕೊಂಡ್ರೆ ಸಾಕು, ಒಂದಿನ ಅಥವಾ 2 ದಿನಕ್ಕೆ ಆರಾಮಾಗಿ ಮೊಳಕೆ ಇರೋ ಕಾರಣ ಬೇಗ ಬಂದುಬಿಡುತ್ತೆ. ಇನ್ನು ಎಲ್ಲರ ಮನೆಯಲ್ಲಿ ಹೇಗೆ ಕ್ಲೀನಿಂಗ್ ಕೆಲಸಗಳು ನಡೀತಾ ಇದೆ, ನಮ್ಮ ಮನೇಲೂ ಕೂಡ ಕ್ಲೀನಿಂಗ್ ಕೆಲಸಗಳು ನಡೀತಾ ಇದೆ. ಅಮ್ಮ ಅದನ್ನೆಲ್ಲ ಮಾಡ್ಕೊತಾ ಇದ್ದಾರೆ. ನಾನು ದೇವ್ರ ಮನೆಗೆ ಏನು ಡೆಕೋರೇಟಿವ್ ಪರ್ಪಸ್ ಏನು ಬೇಕು ಅದನ್ನಷ್ಟೇ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಡೆಕೋರೇಟಿವ್ ಆಗಿ ನಾನೇನು ದೇವ್ರ ಮನೆಯಲ್ಲಿ ಇಡೋದಕ್ಕೆ ಹೋಗೋದಿಲ್ಲ. ದೇವ್ರನ್ನ ಕೂರಿಸ್ತೀವಿ, ಅಲಂಕಾರಿಕವಾಗಿ ಈ ರೀತಿ 2-3 ಪಾಟ್ಗಳನ್ನು ರೆಡಿ ಮಾಡ್ಕೊತೀನಿ ಅಷ್ಟೇ. ತುಂಬ ಪಾಟ್ಗಳನ್ನೆಲ್ಲ ದೇವ್ರ ಮನೆಗೆ ಇಡೋದಕ್ಕೆ ಹೋಗೋದಿಲ್ಲ. ಕೆಲವೊಬ್ಬರು ತುಂಬ ಪಾಟ್ಗಳನ್ನು ಇಟ್ಟು ಆ ಗ್ರೀನ್ ಮಧ್ಯದಲ್ಲಿ ದೇವಿನ ಕೂರಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಪುಟ್ಟ ಮಕ್ಕಳಿರೋ ಮನೆಯಲ್ಲಿ ತುಂಬಾ ರಿಸ್ಕ್ ತಗೊಂಡು ಆ ರೀತಿ ಕೆಲಸಗಳನ್ನು ಮಾಡೋದು ಸಖತ್ತು ಕಷ್ಟ. ಹಾಗಾಗಿ ಸಿಂಪಲಾಗಿ ಈ ರೀತಿ ಡೆಕೋರೇಟಿವ್ ಪರ್ಪಸ್ಸಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಗೋಧಿ ಹುಲ್ಲಿನ ಪಾಟ್ಸನ್ನು. ಹೇಗೆ ಬರುತ್ತೆ ಏನನ್ನೋದನ್ನು ನಾನು ಸ್ವಲ್ಪ ಅದು ಗಿಡ ಬಂದಮೇಲೆ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊತೀನಿ ನಿಮಗೆ. ಇವತ್ತಿನ ಕೆಲಸ ಇಷ್ಟೇ. ಇದಾದಮೇಲೆ ಮರಿದೇರೆ ನೀವು ಒಂದು ಸ್ಪ್ರೇಯರ್ ತೊಗೊಂಡು ಲೈಟಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಗೋಧಿ ಹುಲ್ಲಿನ ಗಿಡ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಬೆಳಗ್ಗೆ ಹೇಳ್ತಿರಲ್ಲ, ಅವಾಗ ಲೈಟಾಗಿ ಈ ರೀತಿ ಡೈಲಿ ಸ್ಪ್ರೇ ಮಾಡಿಕೊಂಡು ಬಿಸಿಲಿಗಿಡೋದ್ರಿಂದ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡೋಣ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಹೇಗೆ ಬಂತು ಏನು ಅನ್ನೋದನ್ನು ಶೇರ್ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ನಿಮ್ಮ ಮನೆಗಳಲ್ಲಿ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮೆಲ್ಲರ ಕಾಮೆಂಟ್ಸನ್ನು ಓದಿ ರಿಪ್ಲೈ ಮಾಡೋದು ನನಗೆ ತುಂಬಾ ಖುಷಿ ಕೊಡೋ ಕೆಲಸ. ಇನ್ಸ್ಟಾಗ್ರಾಮಲ್ಲೂ ಕೂಡ ಶೇರ್ ಮಾಡ್ಕೊಂಡಿರ್ತೀನಿ. ಇನ್ಸ್ಟಾಗ್ರಾಮನ್ನು ಯಾರೆಲ್ಲ ಫಾಲೋ ಮಾಡ್ತಾಯಿಲ್ಲ ಒಮ್ಮೆ ಫಾಲೋ ಮಾಡಿ. ಅಲ್ಲೂ ಕೂಡ ನನ್ನ ಮಗಂದು ಮಗಳದು ಕೆಲವೊಂದಷ್ಟು ವೀಡಿಯೋಗಳನ್ನು ಶೇರ್ ಮಾಡ್ತಿರ್ತೀನಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.